ಶ್ರೀ ಮುಖ್ಯಮಂತ್ರಿ ಚಂದ್ರೂರವರ ನೇತೃತ್ವದಲ್ಲಿ ಎಲ್ಲ ಪಕ್ಷಗಳು, ಸಂಘಟನೆಗಳು, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರ್ತಕ್ಕಂಥವ್ರು, ಸಂವಿಧಾನ ಉಳಿಬೇಕು ಅಂತ ಇರ್ತಕ್ಕ ಇರ್ತಕ್ಕಂಥವರೆಲ್ಲ ಕೂಡ ಇವತ್ತು ಇಲ್ಲಿ ಸೇರಿದ್ದೀರಾ, ಸೇರಿದ್ದೀವಿ. ಮತ್ತು ರಾಷ್ಟ್ರದ ಎಲ್ಲ ಭಾಗದಲ್ಲೂ ಕೂಡ ಇವತ್ತು ಇಂಡಿಯಾ ಪಕ್ಷದ ಕೂಟ ಇವತ್ತು ಪ್ರತಿಭಟನೆ ಕೂಡ ಮಾಡ್ತಾ ಇದೆ. ಇವತ್ತು ಕೇಜ್ರಿವಾಲ್ ಅವರ ಬಂಧನ ಆಗಿದೆ. ಇದು ಬಂಧನ ಸುಮಾರು ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಾನೆ ಇದ್ರು. ಯಾವಾಗ ನಾನು ಕೂಡ ಕೇಜ್ರಿವಾಲ್ ಅವರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ವಿಡಿಯೋ ನೋಡಿದ್ದೆ, ಒಂದು ಸರ್ಕಾರಿ ಶಾಲೆನ ಅವ್ರು ಯಾವತ್ತು ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ ಅಂತ. ಆಮೇಲೆ ಕೇಜ್ರಿವಾಲ್ ಅವರು ಮಾಡೋಕ್ಕಾಗೋಕ್ಕಾದ್ರೆ ನಾವ್ಯಾಕೆ ಮಾಡೋಕ್ಕಾಗೋದಿಲ್ಲ ಅಂತ ನಾನು ಆ ವಿಡಿಯೋ ನೋಡಿದ ಮೇಲೆ ನಮ್ಮ ಕ್ಷೇತ್ರದಲ್ಲಿ ಇಪ್ಪತ್ತ್ಮೂರು ಸರ್ಕಾರಿ ಶಾಲೆಗಳಿದೆ. ಒಂದು ಶಾಲೆಗೆ ಸ್ವಂತ ಕಟ್ಟಡ ಇಲ್ಲ ಕೆ ಎಸ್ ಆರ್ ಪಿನಲ್ಲಿ. ಉಳಿದಿರ್ತಕ್ಕಂಥ ಎರಡು ಇಪ್ಪತ್ತೆರಡು ಶಾಲೆಗಳು ಕೂಡ ಯಾವ ರೀತಿ ದೆಹಲಿನಲ್ಲಿ ಮಾಡಿದ್ದಾರೆ ಅದೇ ರೀತಿ ಮಾಡಿ ಆಗಲೇ ಎರಡು ವರ್ಷ ಆಗೋಯ್ತು, ಎರಡು ವರ್ಷ ಆಯಿತು. ನಾನು ಆ ಶಾಲೆಗಳನ್ನು ಅಭಿವೃದ್ಧಿ ಮಾಡಿದ್ಮೇಲೆ ಸುಮಾರು ನಾಲ್ಕು ಸಾವಿರ ಇದ್ದಂಥ ಮಕ್ಕಳು ಇವತ್ತು ಐದು ಸಾವಿರದ ಐನೂರು ಜನ ಆಗಿದ್ದಾರೆ. ಅದೇ ರೀತಿ ನಮ್ಮ ಜಯನಗರದಲ್ಲಿ ನಮ್ಮ ಮಗಳು ಏಳು ಅಲ್ಲಿ ಇದ್ದು ಇರ್ತಕ್ಕಂಥದ್ದೇ ಏಳು ಶಾಲೆ, ಏಳು ಶಾಲೆನೂ ಮಾಡಿದ್ಲು. ಅಂದರೆ ನಮ್ಮ ಕೇಜ್ರಿವಾಲ್ ಅವರು ಅವರು ಮಾದರಿ ಆಡಳಿತವನ್ನ ಕೊಟ್ಟವರು ಅನ್ನೋದಕ್ಕೆ ಇದೊಂದು ನಿದರ್ಶನ ಕೊಟ್ಟೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಕೇಜ್ರಿವಾಲ್ ಗೆದ್ದಿರ್ತಕ್ಕಂಥದ್ದು ಬಿ ಜೆ ಪಿಯವರಿಗೆ ಈಗಲೇ ಅಲ್ಲ, ಸುಮಾರು ಹತ್ತು ವರ್ಷದಿಂದ ಕೂಡ ಅವರಿಗೆ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಕೇಜ್ರಿವಾಲ್ ಅವ್ರನ್ನ ಏನಾದರೂ ಮಾಡಬೇಕು, ಅವ್ರನ್ನ ತುಳಿಬೇಕು, ಮತ್ತೆ ಅವ್ರನ್ನ ಅಧಿಕಾರದಿಂದ ಇಳಿಸ್ಬೇಕು ಅಂತ ಸತತ ಪ್ರಯತ್ನ ಮಾಡ್ತಾನೆ ಇದ್ರು. ಅದೇ ರೀತಿ ಜಾರ್ಖಂಡಲ್ಲೂ ಕೂಡ ಮೊನ್ನೆ ಮಾಡಿ ಅಲ್ಲಿನ ಮುಖ್ಯಮಂತ್ರಿಯನ್ನು ಕೂಡ ಜೈಲಿಗೆ ಕಳಿಸಿದ್ದಾರೆ, ಕೇಜ್ರಿವಾಲ್ ಅವರನ್ನು ಕೂಡ ಕಳಿಸಿದ್ದಾರೆ. ಇವ್ರು ಯಾರಿಗೂ ಕೂಡ ಬಿಜೆಪಿ ಪಕ್ಷಕ್ಕೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆನೇ ಇಲ್ಲ. ಇವ್ರ ಪೂರ್ವಜರು ಯಾರು ಹೇಳಿ? ಬಿಜೆಪಿಯವರ ಪೂರ್ವಜರು ಬಿಜೆಪಿ ಪಕ್ಷ ಇರಲಿಲ್ಲ ಸ್ವಾತಂತ್ರ್ಯ ಬಂದ್ಮೇಲೆ, ಇತ್ತೀಚೆಗೆ ಬಂದಿದ್ದು. ಆಮೇಲೆ ಜನಸಂಘ ಅದಕ್ಕೆ ಮುಂಚೆ. ಇವರ ಪೂರ್ವಜರು ಆರ್ ಎಸ್ ಎಸ್ ಅವರು, ವಿಶ್ವ ಹಿಂದೂ ಪರಿಷತ್ ಅವರು. ಸ್ವಾತಂತ್ರ್ಯ ಹೋರಾಟದಲ್ಲಿ ವಿಶ್ವ ಹಿಂದೂ ಪರಿಷತ್ ಅವರು, ಆರ್ ಎಸ್ ಎಸ್ ಅವರು ಯಾರಾದರೂ ಭಾಗವಹಿಸಿದಾರೆ ಹೇಳ್ಬಿಡ್ಲಿ. ಇವ್ರು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ. ಅಂತ ಅವರ ಒಂದು ಪಕ್ಷ ಈ ಪಕ್ಷ. ಈ ಪಕ್ಷಕ್ಕೆ ಪ್ರಜಾಪ್ರಭುತ್ವ ಬೇಕಾಗೇ ಇಲ್ಲ ಇವರಿಗೆ. ಆರ್ ಎಸ್ ಎಸ್ ಅವ್ರಿಗೆ, ವಿಶ್ವ ಹಿಂದೂ ಪರಿಷತ್ ಅವ್ರಿಗೆ ಪ್ರಜಾಪ್ರಭುತ್ವನೂ ಬೇಕಾಗಿಲ್ಲ, ಸಮಾನತೆನೂ ಬೇಕಾಗಿಲ್ಲ, ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನನೂ ಬೇಕಾಗಿಲ್ಲ ಇವರಿಗೆ. ಅವಕಾಶ ಸಿಕ್ಕಿದಾಗ ಈ ಸಲ ಗೆದ್ಬಿಟ್ರೆ ನೂರಕ್ಕೆ ನೂರು ಭಾಗ ಸಂವಿಧಾನವನ್ನೇ ಬದಲಾಯಿಸ್ಬಿಡ್ತಾರೆ. ಆಮೇಲೆ ಕೊನೆ ಇನ್ನ ಯಾರು ಮೋದಿಯವರು ಇರೋವರೆಗೂ ಬೇಕಾದ್ರೆ ಇವರೇ ಪ್ರಧಾನಮಂತ್ರಿ ಅಂತ ಬೇಕಾದ್ರೆ ಇದರಲ್ಲಿ ತಿದ್ದುಪಡಿ ತಂದ್ಬಿಡ್ತಾರೆ ಇವರು. ಇವತ್ತು ಸರ್ವಾಧಿಕಾರ ಬರ್ತಾ ಇದೆ ಅಂತಲ್ಲ, ಸರ್ವಾಧಿಕಾರ ಬಂದ್ ಆಗ್ಬಿಟ್ಟಿದೆ. ನಾವೆಲ್ಲ ದೊಡ್ಡ ದೊಡ್ಡ ಸರ್ವಾಧಿಕಾರಿಗಳು ನೋಡಿದೀವಿ, ಮೊಸೋಲಿನಿ, ಹಿಟ್ಲರು, ಅವರೆಲ್ಲ ಏನಾದ್ರು ಹೇಳಿ ಜನ ಅವರೆಲ್ಲ ತಿರಸ್ಕಾರ ಮಾಡಿದ್ರು. ಮತ್ತೆ ಬಿಜೆಪಿ ಅವ್ರದ್ದು ನಾನು ಬಹಳ ವರ್ಷದಿಂದ ಹೇಳ್ತೀನಿ, ಬಿಜೆಪಿ ಅಂದ್ರೆ ಬುರುಡೆ ಜನರ ಪಕ್ಷ ಅಂತ. ಇವರಷ್ಟು ಸುಳ್ಳು ಹೇಳೋರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಹಿಟ್ಲರ್ ಹತ್ರ ಹಿಟ್ಲರ್ ಹತ್ರ ಒಬ್ಬ ಗೋಬಲ್ಸ್ ಅಂತ ಒಬ್ಬ ಮಂತ್ರಿ ಇದ್ದ. ಅವನ್ ಯಾವ ಪೋರ್ಟ್ಫೋಲಿಯೋನೂ ಇಲ್ಲ. ಅವನ್ ಏನ್ ಪೋರ್ಟ್ಫೋಲಿಯೋ ಅಂದ್ರೆ ಸುಳ್ಳನ್ನ ಒಂದ್ ಸುಳ್ಳನ್ನ ನೂರ್ ಸಲ ಹೇಳಿ ನಿಜ ಮಾಡೋದು. ಇವತ್ತು ನರೇಂದ್ರ ಮೋದಿ ಅವರು ಹಾ ನಾನ್ ನರೇಂದ್ರ ಮೋದಿ ಮಾತಾಡ್ತಿರೋದು ಅಂತ ಹೇಳ್ತಾರಲ್ಲ, ಆಮೇಲೆ ಅವ್ರು ಏನ್ ಹೇಳ್ತಾರೋ ಎಲ್ಲ ಸುಳ್ಳೆ. ಅದೇ ತರ ಅವರ ಕಾರ್ಯಕರ್ತರಿರ್ಬೋದು, ಅವರ ಮುಖಂಡರಿರ್ಬೋದು, ಪ್ರತಿಯೊಬ್ಬರು ಕೂಡ ಸುಳ್ಳು ಹೇಳೋದ್ರಲ್ಲಿ ನಿಷ್ಠಾವಂತರು. ಸುಳ್ಳು ಜನಕ್ಕೆ ಬಹಳ ಸಿಹಿಯಾಗಿ ಕಾಣಿಸುತ್ತೆ. ಸುಳ್ಳು ಸುಳ್ಳು ಹೇಳ್ಬಿಟ್ಟ ಜನ ಬಹಳ ಹಾ ಆರ್ ಎಸ್ ಎಸ್ ಎಲ್ಲ ನಾಗ್ಪುರ್ ಯೂನಿವರ್ಸಿಟಿಯಿಂದ ಬರೋದು. ನಾಗ್ಪುರ್ ವಾಟ್ಸಪ್ ಯೂನಿವರ್ಸಿಟಿಯಿಂದ ಏನ್ ಬರುತ್ತೆ ಅದೇ ಎಲ್ಲ ಕಡೆ ಕೂಡ. ಈ ಸುಮಾರು ಆರ್ನೂರು ಏಳ್ನೂರು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲಿ ಬಿಜೆಪಿ ಪಕ್ಷದಲ್ಲಿ. ಸುಳ್ಳುಗಳನ್ನ ಯಾವ ರೀತಿ ಸೃಷ್ಟಿ ಮಾಡಬೇಕು, ಸೋಷಿಯಲ್ ಮೀಡಿಯಲ್ಲಿ ಯಾವ ರೀತಿ ಹಾಕ್ಬೇಕು ಅನ್ನೋದನ್ನ ನಾಗ್ಪುರಿಂದ ಬರುತ್ತೆ. ಇಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಇರ್ತಕ್ಕಂಥ ವಿಶ್ವವಿದ್ಯಾಲಯಗಳು, ಉಪಕುಲಪತಿಗಳಿದಾರಲ್ಲ, ಇವರೆಲ್ಲ ಎಲ್ಲ ಕಡೆ ಕೂಡ ಕಳಿಸ್ತಾ ಇರ್ತಾರೆ. ಮತ್ತೆ ಬಿಜೆಪಿ ಅಂದ್ರೆ ಇವರೆಲ್ಲ ಸತ್ಯ ಹರಿಶ್ಚಂದ್ರ ತರ ಮಾತಾಡ್ತಾರೆ. ನಾನು ಬಹಳ ವರ್ಷದಿಂದ ಹೇಳ್ತಾ ಇದ್ದೀನಿ, ಬಿಜೆಪಿ ಅಂದ್ರೆ ಭ್ರಷ್ಟ ಜನರ ಪಕ್ಷ ಅಂತ. ಅವ್ರ ಪಕ್ಷದವರೇ ಭ್ರಷ್ಟರು. ಈಗ ಬೇರೆ ಬೇರೆ ಪಕ್ಷದಲ್ಲಿ ಇದಾರಲ್ಲ ಭ್ರಷ್ಟರು, ಅವರೆಲ್ಲರನ್ನೂ ಕರ್ಕೊಂಡ್ಬಿಟ್ರು. ನೀವ್ ಯಾಕಪ್ಪ ಬೇರೆ ಬೇರೆ ಪಾರ್ಟಿನಲ್ಲಿ ಭ್ರಷ್ಟರೆಲ್ಲ ನಾವು ಒಂದ್ ಪಕ್ಷದಲ್ಲೇ ಇರೋಣ ಅಂತ ಎಲ್ಲಾ ಭ್ರಷ್ಟರನ್ನು ಸೇರ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲಾ ಭ್ರಷ್ಟರನ್ನು ಸೇರಿಸ್ಕೊಂಡು ಅವ್ರಿಗೆ ಕ್ಲೀನ್ ಮಾಡಿ ಅವ್ರನ್ನ ಇದು ಸರ್ಟಿಫಿಕೇಟ್ ಕೊಟ್ಬಿಟ್ರು ಅಲ್ವಾ. ಮೊನ್ನೆ ಕೂಡ ನಮ್ಮ ಎಕ್ಸ್ ಚೀಫ್ ಮಿನಿಸ್ಟ್ರು ಎಲ್ಲಿ ಮಹಾರಾಷ್ಟ್ರದಲ್ಲಿ ಅವ್ರಿಗೂ ಕ್ಲೀನ್ ಚೀಟ್ ಕೊಟ್ಬಿಟ್ರು. ಈ ರೀತಿ ಅನೇಕರಿಗೆ ಕ್ಲೀನ್ ಚೀಟು ಎಲ್ಲ ಕೊಟ್ಬಿಟ್ರು. ಅಂದ್ರೆ ಬಿಜೆಪಿಗೆ ಹೋದ ತಕ್ಷಣ ಅವ್ರೇನಾಗುತ್ತೆ, ಸತ್ಯ ಹರಿಶ್ಚಂದ್ರ ಆಗ್ಬಿಡ್ತಾರೆ. ಅದರಿಂದ ಇವತ್ತು ಇಂಥ ಒಂದು ಪಕ್ಷ ತೊಲಗಬೇಕು. ಇದು ತೊಲಗಲಿಲ್ಲ ಅಂದ್ರೆ ನಮ್ಮ ದೇಶಕ್ಕೆ ನೆಮ್ಮದಿ ಇಲ್ಲ. ವಿಶೇಷವಾಗಿ ಸಂವಿಧಾನವನ್ನ ಬದಲಾಯಿಸಿದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಾವು ಯಾವ ರೀತಿ ಇದ್ವಿ ಅದೇ ಸ್ಥಿತಿಗೆ ನಮ್ಮನ್ನ ಇವರ ಕರ್ಕೊಂಡು ಹೋಗ್ತಾರೆ ಇವರು. ಅದರಿಂದ ಇವತ್ತು ಕೇಜ್ರಿವಾಲ್ ಅವ್ರ ಮೇಲೆ ಆಪಾದನೆ ಏನು, ನೂರ ಇಪ್ಪತ್ತೈದು ಕೋಟಿ ಇದರ ಲಿಕ್ಕರ್ ಹಗರಣದಲ್ಲಿ ಅವರು ತಗೊಂಡ್ರು ಅಂತ ಹೇಳಿ ಅದನ್ನು ಗೋವಾ ಚುನಾವಣೆಯಲ್ಲಿ ಖರ್ಚು ಮಾಡಿದ್ರು ಅಂತ ಹೇಳ್ತಾರೆ. ಕೋರ್ಟ್ ತೀರ್ಮಾನ ಆಗುತ್ತೆ, ತಗೊಂಡ್ರು ಇಲ್ಲೋ ಅನ್ನೋದು ಕೋರ್ಟ್ ತೀರ್ಮಾನ ಆಗುತ್ತೆ. ಹಿಂದೆನೂ ಅಷ್ಟೇ ಸಿ ಟೂ ಜಿ ಹಗರಣದಲ್ಲಿ ಟೂ ಜಿ ಹಗರಣದಲ್ಲಿ ಎರಡು ಲಕ್ಷ ಕೋಟಿ ಅವ್ಯವಹಾರ ಆಯಿತು ಅಂತು ಆಯ್ತಾ, ಪ್ರೂವ್ ಆಯ್ತಾ? ಕಲ್ಲಿದ್ದಲಲ್ಲಿ ಪ್ರೂವ್ ಆಯ್ತಾ ಅಲ್ವಾ? ಆಯ್ತು, ಈ ಕೋರ್ಟು ಇದನ್ನ ಕೋರ್ಟ್ ತೀರ್ಮಾನ ಮಾಡುತ್ತೆ. ಆದರೆ ಇವ್ರ ಪಕ್ಷ ಏನ್ ಮಾಡಿದೆ? ಎಲೆಕ್ಟ್ರಲ್ ಬಾಂಡ್ಸ್ ಯಾರು ಒಂದು ಮಾಫಿ ಸಾಕ್ಷಿದಾರ ಇದಾನ ಈ ರೆಡ್ಡಿ ಈ ಕೇಸಲ್ಲಿ ಮೂವತ್ತೊಂಬತ್ತು ಕೋಟಿ ಕೊಟ್ಟಿದ್ದಾನೆ ಬಿಜೆಪಿ ಪಕ್ಷಕ್ಕೆ ಬಾಂಡ್ ಆಗಿ. ಸುಮಾರು ಒಂಬತ್ತು ಸಾವಿರ ಕೋಟಿ ಒಟ್ಟು ಇವರ ಪಕ್ಷಕ್ಕೆ ಬಾಂಡ್ ರೂಪದಲ್ಲಿ ಹೋಗಿದೆ. ಅದರಲ್ಲಿ ಇ ಡಿ ರೈಡ್ ಆದ ತಕ್ಷಣ ಅವ್ರ ಪಕ್ಷಕ್ಕೆ ದೇಣಿಗೆ ಕೊಡಬೇಕು, I T raid ಆದ ತಕ್ಷಣ ಅವ್ರ ಪಕ್ಷಕ್ಕೆ ದೇಣಿಗೆ ಕೊಟ್ಟಿದ್ದಾರೆ, ಸಿ ಬಿ I case ಆದ ತಕ್ಷಣ ಅವ್ರ ಪಕ್ಷಕ್ಕೆ ದೇಣಿಗೆ ಕೊಟ್ಟಿದ್ದಾರೆ. ಇದು ಇವತ್ತು ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಪ್ರಜಾಪ್ರಭುತ್ವ. ಇವತ್ತು ದೇಶದ ಜನ ತಲೆ ತಗ್ಗಿಸುವಂಥ ಕೆಲಸವನ್ನ ಇವತ್ತು ಬಿಜೆಪಿ ಪಕ್ಷ, ಅದರಲ್ಲಿ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ಎಲ್ಲರೂ ಕೂಡ ಮಾಡ್ತಾರೆ. ಮತ್ತೆ ನಮ್ಮ ರಾಜ್ಯದಲ್ಲೂ ಕೂಡ ಇಪ್ಪತ್ತೇಳು ಜನ ಇಪ್ಪತ್ತೆಂಟು ಜನ ಎಂ ಪಿಗಳಿರೋದು, ಒಬ್ಬರು ಕಾಂಗ್ರೆಸ್ನವರು, ಇನ್ನು ಇಪ್ಪತ್ತೇಳು ಜನ ಎಲ್ಲ ಅವ್ರ ಕಡೆಯವರೇ. ಈಗ ದೇವೇಗೌಡರು ಅವ್ರ ಕಡೆ ಸೇರ್ಕೊಂಡ್ಬಿಟ್ರಲ್ಲ, ಈಗೆಲ್ಲ ಈ ನರೇಂದ್ರ ಮೋದಿ ಬಹಳ ಒಳ್ಳೆಯವರು ಅಂತ ಅವರು ಸರ್ಟಿಫಿಕೇಟ್ ಕೊಟ್ಬಿಟ್ರು. ಹಿಂದೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ್ರೆ ನಾನು ದೇಶ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳ್ತಾ ಇದ್ರು ಯಾರು, ದೇವೇಗೌಡರು. ಇನ್ನು ಸುಮಲತಾ ಅವ್ರು ಏನ್ ಮಾಡ್ತಾರೋ ನೋಡೋಣ, ಅವರು ಬಿಜೆಪಿ ಪಕ್ಷದಲ್ಲೇ ಇದ್ರು, ಏನ್ ಮಾಡ್ತಾರೋ ನೋಡೋಣ. ಈ ಇಪ್ಪತ್ತೇಳು ಜನ ಎಂ ಪಿಗಳು, ನಮ್ಮ ರಾಜ್ಯ ಇನ್ನೂರ ಮೂವತ್ನಾರು ತಾಲೂಕಿದೆ, ಇನ್ನೂರ ಇಪ್ಪತ್ಮೂರು ತಾಲೂಕು, ಇನ್ನೂರ ಮೂವತ್ತಾರು ತಾಲೂಕಲ್ಲಿ ಇನ್ನೂರ ಇಪ್ಪತ್ಮೂರು ತಾಲೂಕು ಬರ ಘೋಷಣೆ ಆಗಿದೆ. ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ. ಎಷ್ಟು? ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ. ಈ ಇಪ್ಪತ್ತೇಳು ಜನ ಮಂತ್ರಿಗಳು, ಇದು ಎಂ ಪಿಗಳು ಭಯ ಬಿಡೋದಿಲ್ಲ, ಭಯ ಬಿಡೋದಿಲ್ಲ ಇವರು. ಇವ್ರು ಏನಕ್ಕೆ ಇರ್ಬೇಕು ಇವರು? ನಮ್ ನಮ್ಮ ರಾಜ್ಯಕ್ಕೆ ಒಟ್ಟು ನಾವು ನಾಲ್ಕೂವರೆ ಲಕ್ಷ ಕೋಟಿಯಷ್ಟು ಹಣವನ್ನ ನಾವು ಜಿ ಎಸ್ ಟಿ ಬೇರೆ ಬೇರೆ ಟ್ಯಾಕ್ಸ್ಗಳ ಮುಖಾಂತರ ಕೇಂದ್ರ ಸರ್ಕಾರ ಕೊಡ್ತೀವಿ. ನಮ್ ವಾಪಸ್ ಬರ್ತಾ ಇರ್ತಕ್ಕಂಥದ್ದು ಕೇವಲ ಐವತ್ತು ಸಾವಿರ ಕೋಟಿ, ಅಂದ್ರೆ ಒಂದು ರೂಪಾಯಲ್ಲಿ ಹದಿನಾಲ್ಕು ಹದಿನೈದು ಪೈಸಾ ನಮ್ಗೆ ವಾಪಸ್ ಬರುತ್ತೆ. ಅದನ್ನ ಕೇಳೋಕ್ಕೂ ತಾಕತ್ತಿಲ್ಲ ಇವತ್ತು ಎಂ ಪಿಗಳಿಗೆ, ಇಪ್ಪತ್ತೇಳು ಜನ ಎಂ ಪಿಗಳಿಗೆ ಅದನ್ನ ಕೇಳೋ ತಾಕತ್ತು ಇಲ್ಲ. ಸುಮ್ಮನೆ ಇವರೆಲ್ಲ ಪಾರ್ಲಿಮೆಂಟ್ಗೆ ಹೋಗ್ತಾರೆ, ನರೇಂದ್ರ ಮೋದಿ ಹಿಂಗ್ ನಡ್ಕೊಂಡು ಹೋಗ್ತಾ ಇದ್ರೆ ನಾವು ದೇವ್ರಿಗೆ ಹೋಗಿ ನಮಸ್ಕಾರ ಹಾಕ್ಬಿಡಲ್ಲ ದೂರದಿಂದ. ಆ ರೀತಿ ನರೇಂದ್ರ ಮೋದಿಗೆ ನಮಸ್ಕಾರ ಹಾಕೊಂಡ್ಬರೋದೇ ಇವ್ರ ಸಾಧನೆ. ಮತ್ತೆ ಯಡಿಯೂರಪ್ಪ ಅವರು ಮಾತಾಡಲ್ಲ, ವಿಜಯೇಂದ್ರ ಅವ್ರ ಮಗನೂ ಮಾತಾಡಲ್ಲ, ಬಿಜೆಪಿ ಅಧ್ಯಕ್ಷ ಅಶೋಕ್ ಅವರು ವಿಪಕ್ಷದ ನಾಯಕರು ಅವರು ಮಾತಾಡಲ್ಲ, ಇಪ್ಪತ್ತೇಳು ಜನ ಎಂ ಪಿಗಳು ಮಾತಾಡಲ್ಲ, ಬರಗಾಲಕ್ಕೆ ಹಣ ಕೊಡೋದ್ರ ಬಗ್ಗೆ ಮಾತಾಡಲ್ಲ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿರೋದ್ರ ಬಗ್ಗೆ ಮಾತಾಡೋದಿಲ್ಲ. ಮತ್ತೆ ಹಿಂದೆ ಎಲ್ಲಾನು ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನಿಮ್ಗೆಲ್ಲ ಜ್ಞಾಪಕ ಇರಬೇಕು, ನಮಗೆ ಶೇಕಡ ನಮ್ಗೆ ಎಷ್ಟು ಗುಜರಾತಿಂದ ಹಣ ಕಲೆಕ್ಟ್ ಆಗುತ್ತೆ ಟ್ಯಾಕ್ಸು ಅರ್ಧ ಕೊಡಬೇಕು ಅಂತ ಕೇಳ್ತಾ ಇದ್ರು ಇವರು.
ಅರ್ಧ ಕೊಡಬೇಕು ನಮ್ಗೆ ಅಂತ ಹೇಳ್ತಾ ಇದ್ರು. ಆಮೇಲೆ ನೀವು ನಮ್ಮನ್ನ ಟ್ಯಾಕ್ಸೇ ಕೇಳಬೇಡಿ ಅಂತ ಕೇಳ್ತಾ ಇದ್ರು. ಕೇಂದ್ರ ಸರ್ಕಾರ ನಮ್ಮನ್ನ ಟ್ಯಾಕ್ಸೇ ಕೇಳಬೇಡಿ ಅಂತ ಹೇಳ್ತಾ ಇದ್ರು. ಆದ್ರೆ ಪ್ರಧಾನಮಂತ್ರಿ ಆದ ತಕ್ಷಣ ಬಣ್ಣನೇ ಬದಲಾಯಿಸ್ಕೊಟ್ರು. ಈಗ ಡಿ ಕೆ ಸುರೇಶು ನಮ್ಗೆ ಅನ್ಯಾಯ ಆಗ್ತಿದೆ ಅಂತ ಕೇಳಿದರೆ ದೇಶ ಹೊಡಿತಾರೆ ಅಂತ ಹೇಳ್ತಾರೆ. ಈ ತರ ಭಾವನಾತ್ಮಕ ಹೇಳಿಕೆಗಳಿಂದ ಜನರನ್ನ ತಪ್ಪು ದಾರಿಗೆ ತಳ್ತಾ ಇದ್ದಾರೆ. ಅದನ್ನ ಹೊರಗೆ ತರುವಂತ ಕೆಲಸವನ್ನ ನಾವು ಇವತ್ತು ದೇಶ ಮಾಡಬೇಕಾಗಿದೆ. ಅದರಿಂದ ದೇಶ ಉಳಿಬೇಕಾಗಿದ್ರೆ ಬಿಜೆಪಿ ಪಕ್ಷ ತೊಲಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾವೆಲ್ಲ ಕೂಡ ಕೇಜ್ರಿವಾಲ್ ಅವ್ರ ಜೊತೆ ಇದ್ದೀವಿ. ಅವರ ಕೋರ್ಟಲ್ಲಿ ಅವರ ಪರ ಆಗುತ್ತೆ ನೂರಕ್ಕೆ ನೂರು ಭಾಗ. ಮತ್ತು ಯಾರು ಇವತ್ತು ದೇಶದಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅವರೆಲ್ಲ ಕೂಡ ಮುಂದಕ್ಕೆ ಜೈಲಿಗೆ ಹೋಗುವಂತ ಕಾಲ ಬರಲೇಬೇಕು. ಎಲ್ಲರಿಗೂ ಧನ್ಯವಾದ.